ಏ ಅಮ್ಮ, ಏ ಕನ್ಯಾಕುಮಾರಿ, ಕೆಳಗಿಡಿ ಅಮ್ಮ.
ತಿಪ್ಪಣ್ಣ ಕಂಟಪ್ಪ ಹೇರೂರು ಪ್ರೌಢಶಾಲೆಯಲ್ಲಿ 9 ತರಗತಿಯಲ್ಲಿ ಓದುತ್ತೇನೆ. ನಾನು ಸೌರಮಂಡಲದ ಬಗ್ಗೆ ಒಂದೆರಡು ಮಾತನಾಡಲು ಇಚ್ಛಿಸುತ್ತೇನೆ. ಸೂರ್ಯನಿಗೆ ಅತ್ಯಂತ ಸಮೀಪವಿರುವ ಗ್ರಹವೆಂದರೆ ಬುಧ ಗ್ರಹ. ಇದಕ್ಕೆ ಯಾವುದೇ ಉಪಗ್ರಹ ಇರುವುದಿಲ್ಲ. ಎರಡನೇದಾಗಿ ಶುಕ್ರ ಗ್ರಹ. ಶುಕ್ರ ಗ್ರಹ ಸೂರ್ಯನನ್ನು ಬಿಟ್ಟರೆ ಅತಿ ಪ್ರಕಾಶಮಾನವಾದಂತಹ ಗ್ರಹವೆಂದರೆ ಶುಕ್ರ ಗ್ರಹ. ಭೂಮಿಗೆ ಇರುವುದು ಒಂದೇ ಉಪಗ್ರಹ, ಅದು ಚಂದ್ರ. ಭೂಮಿಯು ಒಂದು ಸುತ್ತು ಸುತ್ತು ಹಾಕಲು 365 ದಿನಗಳನ್ನು ತೆಗೆದುಕೊಳ್ಳುತ್ತದೆ. ಭೂಮಿಯು ತನ್ನ ಅಕ್ಷದ ಮೇಲೆ ಒಂದು ಸುತ್ತು ಸುತ್ತು ಹಾಕಲು 24 ಗಂಟೆಗಳನ್ನು ತೆಗೆದುಕೊಳ್ಳುತ್ತದೆ. ಮಂಗಳ ಗ್ರಹ. ಮಂಗಳ ಗ್ರಹಕ್ಕೆ ಕೆಂಪು ಗ್ರಹ ಎಂದು ಕರೆಯುತ್ತಾರೆ. ಗುರುಗ್ರಹ. ಗುರುಗ್ರಹ ಸೌರಮಂಡಲದಲ್ಲೇ ಅತಿ ದೊಡ್ಡವಾದ ಗ್ರಹವೆಂದರೆ ಗುರುಗ್ರಹ. ಶನಿ. ಈ ಶನಿ ಗ್ರಹಕ್ಕೆ ಉಂಗುರ ಗ್ರಹ ಎಂದು ಕರೆಯುತ್ತಾರೆ. ಯುರೇನಸ್ ಗ್ರಹಕ್ಕೆ ಹಿಮದ್ವೈತ ಎಂದು ಕರೆಯುತ್ತಾರೆ. ಏಕೆ ಕರೆಯುತ್ತಾರೆಂದರೆ ಅದು ಹಿಮದಿಂದ ಆವರಿಸಿಕೊಂಡಿರುತ್ತಾರೆ, ಅದಕ್ಕೆ ಹಿಮದ್ವೈತ ಎಂದು ಕರೆಯುತ್ತಾರೆ. ನೆಪ್ಚೂನ್ಗೆ ಇರುವುದು 14 ಉಪಗ್ರಹಗಳನ್ನು ಗುರುತಿಸಿದೆ. ಧನ್ಯವಾದ.
9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಊರಿನ ಹೆಸರು ದೇವಲ್ ಗಂಗಾಪುರ್. ಶ್ರೀ ತಿಪ್ಪಣ್ಣ ಕಂಟಪ್ಪ ಹೇರೂರು ಅನುದಾನಿತ ಪ್ರೌಢಶಾಲೆಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡೆಲ್ ಮಾಡಿದೆ, ಸೈನ್ಸ್ ಅದ ಮಾಡೆಲ್ ಮಾಡಿದ್ದೇನೆ. ನೈಟ್ ಅಂದ್ರೆ ರಾತ್ರಿ. ರಾತ್ರಿಯಲ್ಲಿ ಚಂದ್ರ ಮತ್ತು ನಕ್ಷತ್ರಗಳು ಕಾಣಿಸುತ್ತವೆ. ಡೇ ಅಂದ್ರೆ ಹಗಲು, ಹಗಲು ಅಂದರೆ ಮೋಡಗಳು ಮತ್ತು ಸೂರ್ಯಗಳು ಕಾಣಿಸ್ತವೆ. ರಾತ್ರಿ ನಕ್ಷತ್ರಗಳು ಕಾಣಿಸುವುದಿಲ್ಲ, ಏಕೆಂದರೆ ಸೂರ್ಯನ ಅತಿಯಾದ ಬೆಳಕಿಗಾಗಿ ಕಾಣಿಸುತ್ತದೆ. ಈ ಮಾಡೆಲ್ ತಿಳಿಸಿಕೊಟ್ಟವ ಸೈನ್ಸ್ ಸರ್ ಆದ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಧನ್ಯವಾದ.
ನನ್ನ ಹೆಸರು ನೈತಿಕ. ನಾನು 9ನೇ ತರಗತಿ TKS high school Deval ಗಣಗಾಪುರದಲ್ಲಿ ಕಲಿಯುತ್ತಿದ್ದೇನೆ. ನಾನು ಮಾನವನ ವಿಸರ್ಜನಾಂಗ ಅವಯವವನ್ನು ರಚಿಸಿದ್ದೇನೆ. ಮಾನವನ ವಿಸರ್ಜನಾಂಗ ಅವಯವದಲ್ಲಿ ಐದು ಅಂಗಗಳು. ಒಂದು ಮೂತ್ರಪಿಂಡ, ಮಹಾ ಅಪಧಮನಿ, ಮಹಾ ಅಪಧಮನಿ, ಮೂತ್ರಕೋಶ, ಮೂತ್ರದ್ವಾರ, ನೆಫ್ರಾನ್. ನೆಫ್ರಾನ್ ಗ್ರಂಥಿಗಳ ಮೂಲಕ ಅನುಪಯುಕ್ತ ವಸ್ತುಗಳನ್ನು ಹೊರಸೂಸುವ ಸೋಸುವಿಕೆ ಕ್ರಿಯೆಯನ್ನು ನಡೆಸುತ್ತದೆ.